ಕನ್ನಡದಲ್ಲಿ ಈ ತರ ಫಿಲಮ್ ನೋಡ್ಬೇಕು ಅಂತ ತುಂಬಾ ಆಸೆ ಇತ್ತು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ. ದೇವರು ಒಳ್ಳೇದು ಮಾಡಿ.
ಅಮ್ಮ, ಅವರು ಸೈಲೆಂಟ್ ಆಗಿರ್ತಾರೆ ಅಂದ್ರೆ ನಾರ್ಮಲ್ ಆಗಿ ಮೂವಿಲಿ ಸ್ವಲ್ಪ ರಗಡ್ ಲುಕ್ ಅಲ್ಲಿ ಇದಾರಲ್ಲ.
ಇಲ್ಲ, ಆ ಥರ ಏನಿಲ್ಲ. ಅದಕ್ಕೆ ಅದು ಬೇಕೇ ಆಗಿತ್ತಲ್ವಾ, ರಗಡ್ ಲುಕ್ ಸ್ವಲ್ಪ ಬೇಕೇ ಆಗಿತ್ತು. ಅವರು ರ್ಯಾಶ್ ಆಗಿ ಮಾತಾಡಿದ್ರೆ ಇವರು ಮಾಡ್ಬೇಕಾಗಿತ್ತಲ್ವಾ. ಅದು ತುಂಬಾ ಚೆನ್ನಾಗಿದೆ. ಹಾ, ತುಂಬಾ ಚೆನ್ನಾಗಿದೆ. ಮೂರು ಜನ
ಕ್ಯಾರೆಕ್ಟರ್ ನೋಡಿದ್ವಲ್ಲ, ಈ ಲುಕ್ ಒಂಥರ ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಮೂವಿನೂ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
All the best.
ಇಷ್ಟ ಆಯ್ತಾ?
ತುಂಬ ಚೆನ್ನಾಗೈತೆ.
ಏನು ಇಷ್ಟ ಆಯಿತು?
ಅವರು ಅಣ್ಣ ತಮ್ಮ ಥರ ನಾವು ಇದೇ ಥರ ಇರಬೇಕು, ತಾಯಿ ಮನ್ ತಾಯಿ ಮಕ್ಕಳ ಥರ ಇರಬೇಕು, ಅದೇ ಥರ ಐತಿ. ತುಂಬ ಚೆನ್ನಾಗೈತೆ ಇದು. ಶಿವಣ್ಣ ಥರನೇ ತುಂಬ ಚೆನ್ನಾಗೈತೆ.
ಇಷ್ಟ ಆಯ್ತಾ?
ತುಂಬ ಚೆನ್ನಾಗಿದೆ. ಎಲ್ಲರೂ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ರಾಕೇಶ್ ಅಡಿಗ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೂರ್ಣಚಂದ್ರ ಅವರಂತೂ ಸೂಪರಾಗಿ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು ನಮಗೆ.
ಸರ್, ಸಿನಿಮಾ ನೋಡ್ತಿದ್ದಾಗ ನಿಮ್ಗೆ ಏನು ಫೀಲ್ ಆಗ್ತಾಯಿತ್ತು?
ಅದೇ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಗ್ಗೆನೇ ತೋರಿಸಿದ್ದಾರೆ. ಅವರು ಯಾವ ಥರ ಕಷ್ಟಪಡ್ತಾರೆ ಜೀವನದಲ್ಲಿ ಬದುಕೋದಕ್ಕೆ, ಅದೊಂದು. ಆಮೇಲೆ ಅವ್ರ ಸಿಚುವೇಶನ್ ಯಾವ ಥರ ಅವ್ರನ್ನ ಬೇರೆ ಲೆವೆಲ್ಗೆ ತೊಗೊಂಡು ಹೋಗುತ್ತೆ ನೆಗೆಟಿವ್ ಆಗಿ. ಆ ನೆಗೆಟಿವಲ್ಲಿ ಅವರು ಜೀವನ ಹೆಂಗೆ ತಗೋತಾರೆ, ಅದ್ರ ಮೇಲೆ ಜೀವನ ಇದೆ ಅನ್ನೋದು ತೋರಿಸಿದ್ದಾರೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದನ್ನು ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸಿಂಪಲ್ ಸ್ಟೋರಿ ಅದು ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೇದಾಗಿ.
ಏನು ಸನ್
ನೋಡಿದ್ರೆ ಮಾತ್ರ ತುಂಬ ಒಳ್ಳೆ ಸ್ಟೋರಿ, ನೋಡಿ ಅರ್ಥ ಮಾಡ್ತಾರೆ.
ಸರ್, ನೀವು ಅಲ್ಲಿ ಕೂತು ನೋಡ್ತಿದ್ದಾಗ ಏನು ಅನ್ನಿಸ್ತಾ ಇದೆ?
ನೋಡ್ತಾ ಇದ್ದಂಗೆ ನಾವು ಚಿತ್ರ ನೋಡ್ದಂಗಿಲ್ಲ ಸರ್, ತುಂಬ ಸಂತೋಷ ಆಯಿತು. ನಾರ್ಮಲ್ ಆಗಿದೆ ಸಣ್ಣ ಸ್ಟೋರಿ, ತುಂಬ ಚೆನ್ನಾಗಿದೆ ಸರ್. ನೋಡಿದ್ರೆ ಅರ್ಥ ಆಗಬೇಕು.
ಸರ್ ಹೇಗಿದೆ?
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ ನೋಡೋದು.
ಸರಿ ಮೇಡಮ್, ಹೇಗಿದೆ ಸಿನಿಮಾ?
ಸರ್, ತುಂಬಾ ಚೆನ್ನಾಗಿದೆ. ಮಿಡಿಲ್ ಕ್ಲಾಸ್ ಹೆಂಗ್ ಬೆಳಿಬೇಕು ಎಲ್ಲ ಒಂದು ಕತೆ ಇದೆ ಸರ್, ಚೆನ್ನಾಗಿದೆ ನೋಡಿ ಸರ್.
ಹೇಗಿದೆ?
ಡ್ರಿಂಕ್ಸ್ ಮಾಡಬಾರ್ದು, ಗಾಡಿ ಓಡಿಸ್ಬಾರ್ದು, ಚೆನ್ನಾಗಿದೆ ನೋಡಿ.
ಸರ್ ಹೇಗಿದೆ ಸಿನಿಮಾ?
ಸರ್, ತುಂಬ ಚೆನ್ನಾಗಿದೆ ಸರ್ ಫಿಲಮ್.
ಸರ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಸರ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಸರ್
ಮೂವಿ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಮೂವಿ, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್ ಮೂವಿ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ನೋಡ್ಬೋದು ನೋಡು.
ಮೇಡಮ್ ಹೇಗಿದೆ ಸಿನಿಮಾ?
ಮೂವಿ ತುಂಬಾ ಚೆನ್ನಾಗಿದೆ, ಒಂದೊಳ್ಳೆ ಮೆಸೇಜ್ ಇದೆ, ಎಲ್ಲರೂ ಬಂದು ನೋಡಿ.
ತುಂಬಾ ಚೆನ್ನಾಗಿದೆ, ನಾಲ್ಕು ಜನ ಆಕ್ಟಿಂಗು ತುಂಬಾ ಚೆನ್ನಾಗಿದೆ, ಪ್ಲೀಸ್ ಬನ್ನಿ.
ಸಾಂಗ್ಸ್ ತುಂಬ ಚೆನ್ನಾಗಿದೆ ಸರ್, ಸ್ಟೋರಿ ತುಂಬ ಚೆನ್ನಾಗಿದೆ.
ಮೇಡಮ್ ಹೇಗಿದೆ?
ಚೆನ್ನಾಗಿತ್ತು.
ಏ ಪುಟ ಹೇಗಿದೆ? ಇಷ್ಟ ಆಯ್ತಾ? ಮೇಡಮ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಅಮ್ಮ?
ಅದೇ ಸರ್, ಮಿಡ್ಲ್ ಕ್ಲಾಸ್ ಮತ್ತೆ ಅದ್ರ ಬಗ್ಗೆ ತೆಗ್ದಿದ್ದಾರೆ, ಚೆನ್ನಾಗಿದೆ.
ಸರ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಸರ್ ಹೇಗಿದೆ?
Super sir.
Super friendship ಇಷ್ಟ ಆಯಿತು.
ಸರ್ ಹೇಗಿದೆ ಸಿನಿಮಾ? ಸರ್ ಹೇಗಿದೆ?
ಸೂಪರ್ ಆಗಿದೆ ಸರ್, ಆರಾಮ ಫ್ಯಾಮಿಲಿ ನೋಡ್ಬೋದು.
ಮೇಡಮ್, ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತೆ ನಾವು ಲೋ ಕ್ಲಾಸ್ಗಳು ಜನಗಳ ಹತ್ರ ಹೆಂಗೆ ಏನು ಅಂತ, ದೊಡ್ಡ ದೊಡ್ಡ ಶ್ರೀಮಂತರುಗಳು ಹೆಂಗೆ ಹೆಂಗೆ ಬಿಹೇವ್ ಮಾಡ್ತಾರೆ, ಅದನ್ನೆಲ್ಲಾನು ಮಟ್ಟ ಹಾಕಂಗೆ ಮಾತಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ, ಸೂಪರ್.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಅಮ್ಮ, ಹೇಗಿದೆ ಸಿನಿಮಾ? ಸರ್, ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ, ಸೂಪರ್ ಆಗಿದೆ ಪಿಕ್ಚರ್.
ಸರ್, ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್, ತುಂಬಾ ಒಳ್ಳೆ ಸಿನಿಮಾ. ಕನ್ನಡಿಗರು ಕನ್ನಡಿಗರು ಕನ್ನಡಿಗರಿಗೋಸ್ಕರ ಕನ್ನಡಿಗರೇ ಕನ್ನಡಿಗರೇ ಮಾಡಿರುವಂಥ ಒಂದು ಒಳ್ಳೆ ಚಲನಚಿತ್ರ. ಆ, ಇದರಲ್ಲಿ ಕನ್ನಡದಲ್ಲೇ ಬಂದಿರುವಂಥದ್ದು ನಮಗೆ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಈ ಥರ ಒಂದು ಆ, ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು ನಾವು ತಮಿಳಲ್ಲಿ, ಮಲಯಾಳಮಲ್ಲೆಲ್ಲ ನೋಡಿದ್ದೀವಿ. ಬಟ್ ಈ ಬಾರಿ ಕನ್ನಡಿಗರು, ಒಬ್ಬ ಕನ್ನಡಿಗ ಡೈರೆಕ್ಟ್ರು ಇಂಥ ಒಳ್ಳೆ ಸಿನಿಮಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರದ್ದು ಜೀವನ ಹೇಗಿರುತ್ತೆ, ಜೀವನ ಶೈಲಿ ಹೇಗಿರುತ್ತೆ ಅಂತ ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಸರ್, ಸಿನಿಮಾ ಇಂದ ಮೆಸೇಜ್ ಇದೆಯಾ ಸರ್?
ಸರ್, ಮೆಸೇಜು ಸ್ಟಾರ್ಟಿಂಗಿಂದ ಎಂಡ್ ತನಕ ಬರೀ ಮೆಸೇಜೇ ಇದೆ. ನಾನು ಹೇಳ್ತಾ ಇದ್ದೀನಲ್ಲ, ಎಳೆ ಎಳೆಯಾಗಿ ಮಿಡಲ್ ಕ್ಲಾಸ್ ಜನದ ಜೀವನ ಹೇಗಿರುತ್ತೆ, ಅವ್ರ ಆಸೆ ಆಕಾಂಕ್ಷೆಗಳೇನಿರುತ್ತೆ, ಅದನ್ನ ತೀರ್ಸ್ಕೊಳಕ್ಕೆ ಅವ್ರು ಏನು ಮಾಡ್ತಾರೆ, ಇಷ್ಟು ತೋರಿಸಿದ್ದಾರೆ.
ಸರ್, ಇವಾಗ ರಾಕೇಶ್ ಅಡಿಗ ಅವರು, ಅವ್ರನ್ನ ನೋಡಿದ್ರೆ ಒಂಥರ ಸೈಲೆಂಟ್ ಆಗಿ ಕಾಣಿಸ್ತಾರೆ.
ರಾಕೇಶ್ ಅಡಿಗ ಅವರು ನಾನು ಫಿಲ್ಮಲ್ಲಿ ನೋಡ್ತಾ ನೋಡ್ತಾ ಅವ್ರು ವೈಲೆಂಟ್ ಆಗ್ಬಿಡ್ತಾರೇನೋ, ಅವ್ರ ಕೈಯಿಂದ ಏನೋ ಅಚಾತುರ್ಯ ನಡೆದ್ಬಿಡುತ್ತೇನೋ ಅನ್ನೋದು ಒಂದು ಆ, ಆ, ಇದು ಕುತೂಹಲ ಇತ್ತು. ಬಟ್ ಕೊನೆಯವರೆಗೂ ರಾಕೇಶ್ ಅಡಿಗ ಅವರು ಎಷ್ಟು ಚೆನ್ನಾಗಿ ಅದನ್ನ ಟೇಕ್ ಆಫ್ ಮಾಡಿದ್ದಾರೆ ಅಂದರೆ ಹೇಳೋಕ್ಕೆ ಅಸಾಧ್ಯ. ನೀವು ಆ ಫಿಲಮ್ನ ನೋಡಬೇಕು, ಅವಾಗ ಅದನ್ನು ಅಳವಡಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ, ಅಂದರೆ ನೀವು ತಿಳ್ಕೊಳ್ಳೋಕೆ ಸರಿ ಸಾಧ್ಯ ಆಗುತ್ತೆ. Thank you.
Sir, movie ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಆ, ಯಾಕೆಂದರೆ ಈ ಒಂದು ಮಿಡ್ಲ್ ಕ್ಲಾಸು ಮತ್ತು ಹೈ ಕ್ಲಾಸಲ್ಲಿ ಇರೋಂಥ, ಅಂದರೆ ಮಿಡ್ಲ್ ಕ್ಲಾಸ್ ಇವತ್ತೊಂದು ಜನ ನಮ್ಮ ಇಡೀ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ಆ, ನಿವಾಸಿಗಳು ಭಾರಿ ಇದು ಮಾಡ್ತಾ ಇದ್ದಾರೆ. ಆ ಮಿಡ್ಲ್ ಕ್ಲಾಸ್ ಜನನ ಸಮಾಜ ಹೇಗೆ ಒಂದು ಬಳಸ್ಕೊಳ್ಳುತ್ತೆ, ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೇಕು, ಹೇಗೆ ಸ- ಬಳಸ್ಕೊಳ್ಳುತ್ತೆ ಅನ್ನೋದು ಮ- ಮಾಹಿತಿ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಮತ್ತು ಜೊತೆಗೆ ಈ ಡ್ರಿಂಕ್ ಆ್ಯಂಡ್ ಡ್ರೈವ್ ಅನ್ನೋ ವಿಚಾರ, ಅಂದರೆ ನಮ್ಮ ಇವತ್ತಿನ ಯುವ ಜನತೆ ಏನಾಗಿದೆ, ಕೆಲವೊಂದು ಈ ಆಲ್ಕೋಹಾಲ್ ವಿಚಾರದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ವೀಕೆಂಡು ಅದು ಇದು ಅಂತೇಳಿ ಆದಾಗ, ಆಕಸ್ಮಿಕವಾಗಿ ಆಗ ಅಪಘಾತ ಆದಾಗ, ಏನೊಂದು ವ್ಯತ್ಯಾಸ ಆದಾಗ ಅವರ ಫ್ಯಾಮಿಲಿ ಏನು ಸರ್ವೈವ್ ಆಗುತ್ತೆ ಅನ್ನೋದು ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹಾಗಾಗಿ ಒಂದು ಮತ್ತು ಮಿಡ್ಲ್ ಕ್ಲಾಸ್ ಅವರು ಪ್ರತಿದಿನದ ಒಂದು ಸಫರ್ ಏನು ಪಡ್ತಾ ಇದ್ದಾರೆ ಮತ್ತು ಅವ್ರನ್ನ ಮಿಡ್ಲ್ ಕ್ಲಾಸನ್ನು ಹೈ ಕ್ಲಾಸ್ ಜನ ಹೇಗೆ ಬಳಸ್ಕೊತಾ ಇದ್ದಾರೆ ಅನ್ನೋದು ನೀವು ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಪ್ರತಿಯೊಬ್ಬರು ಒಂದು ಸರ್ ಒಂದು ಒಂದು ನಿಮಿಷನೂ ನಮಗೆ ಬೋರ್ ಆಗಲಿಲ್ಲ. ಭಾರಿ ಖುಷಿ ಆಗ್ತದೆ. ಇವತ್ತು ಮಂಗಳವಾರ ಇದೆ, ಆದರೂ ಇಷ್ಟೊಂದು ರಶ್ ಇದೆ. ಎಲ್ಲರೂ ಭಾರಿ ಖುಷಿ ಆಯಿತು ನನಗೆ ನಿಜವಾಗ್ಲೂ. ಓ, ಎಷ್ಟು ನಾನು ಸಿನಿಮಾ ನೋಡೋದೇ ಕಡಿಮೆ, ಅದರಲ್ಲಿ ಈ ಸಿನಿಮಾ ನಿಜವಾಗ್ಲೂ ಮೂ even two and half hours, three hours ಏನಾಯಿತು, ಒಂದು ಚೂರು ಬೋರ್ ಆಗಿಲ್ಲ ನಿಜವಾಗ್ಲೂ. ಅವರಿಗೆ ಆ ಡೈರೆಕ್ಟರ್ಸು ಮತ್ತು ಜೊತೆಗೆ ಆಕ್ಟರ್ಸ್ ಎಲ್ಲರಿಗೂ, ವಿತ್ ಪ್ರೊಡ್ಯೂಸರ್ಗೆ, ಹೋಲ್ ಟೀಮ್ಗೆ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ.